ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದೇನಿದು ಹೊಸ್ಲಿಗೆ ಕುಂಬಳಕಾಯಿ ಹೊಡಿತಿದ್ದೀನಿ ಅಂತ ಅಂದ್ಕೊಂಡ್ರಾ? ಊರಿಂದ ಕುಂಬಳಕಾಯಿ ಕೊಟ್ಟು ಕಳಿಸಿದ್ರು, ಸಿಹಿ ಕುಂಬಳಕಾಯಿ. ರೊಟ್ಟಿಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಪಲ್ಯ ಮಾಡಿಕೊಂಡೆ ಬೆಳಗ್ಗೆ. ಸೊ ಬೆಳಗ್ಗೆ ಎಲ್ಲ ಸ್ವಲ್ಪ ಜಾಸ್ತಿ ಕೆಲಸ ಇದ್ದಿದ್ದರಿಂದ ಸಂಜೆ ಪೂಜೆ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ದೆ. ಹಾಗೆಯೇ ಪೂಜೆ ಎಲ್ಲ ರೆಡಿ ಮಾಡ್ಕೊಳ್ತಾ ದೇವ್ರ ಸಾಮಾನೆಲ್ಲ ಬಳ್ಕೊ ಬೆಳ್ಕೊಳ್ತಾ ಇದ್ದೆ. ಹಾಗೆಯೇ ರಾಘವೇಂದ್ರ ಸ್ವಾಮಿ ದೇವ್ ದೇವ್ರ ಫೋಟೋಗೆ ಹೂವು ಮಾಡಿಸಿದ್ದೆ. ಪ್ರಸಾದ ಆಯಿತು, ತುಂಬ ಖುಷಿ ಆಯಿತು. ಯಾವುದೇ ಕಡೆ ಕೊಟ್ಟರು ಮನಸ್ಸು ಖುಷಿಯಾಗುತ್ತೆ. ಹಾಗೆಯೇ ಜೇಡರ ಬಲೆ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಮನೇಲಾಗಲಿ ಹಾಗೆ ಅಂಗಡಿಗಳಲ್ಲಿ, ಆಫೀಸು ಎಲ್ಲೇ ಆಗಲಿ ಜೇಡ್ರ ಬಲೆ ಕಟ್ಟಬಾರ್ದು. ಇದರಿಂದ ನಮಗೆ ನೆಗೆಟಿವ್ಎನರ್ಜಿ ಆಗುತ್ತೆ. ಹಾಗೆ ಎಲ್ಲೂ ಏಳಿಗೆ ಅನ್ನೋದು ಆಗೋದಿಲ್ಲ. ಹಾಗೆ ಹಳೆ ಬಟ್ಟೆ ಮತ್ತು ಹಳೆ ಬ್ರಷ್ಷು ಯೂಸ್ ಮಾಡಿ ತುಂಬ ಹಳೇದಾಗಿರೋ ಬ್ರಷ್ಗಳಾಗಿರ್ಬೋದು, ಮೈ ಉಜ್ಜೋ ಬ್ರಷ್ ಆಗಿರ್ಬೋದು, ಟೂತ್ ಬ್ರಷ್ ಆಗಿರ್ಬೋದು, ಹಳೆ ತವ ಒಡೆದೋಗಿರೋದು, ಅರ್ಧಂಬರ್ಧ ಎಲ್ಲ ಸೀಲ್ ಬಿಟ್ಟಿರೋದು, ಹಾಗೆ ಕುಕ್ಕರ್, ಇದಿಷ್ಟೂ ಹಳೇದು ಯಾವುದೂ ಇಟ್ಕೊಳ್ಬಾರ್ದು. ನಮ್ಮ ಮನೇಲೇ ಆಗಲಿ ನಮಗೆ ಆಗಲಿ ನೆಗೆಟಿವ್ಎನರ್ಜಿ ಜಾಸ್ತಿ ಆಗುತ್ತೆ. ಸೊ ಪಾಸಿಟಿವ್ ಆಗಿರಬೇಕು ಅಂತ ಅಂದರೆ ನಾವು ಸ್ವಲ್ಪ ಪಾಸಿಟಿವ್ ಆಗಿರೋದನ್ನೇ ಯೋಚನೆ ಮಾಡಬೇಕು. ಹಾಗೆ ನಮ್ಮ ವಾತಾವರಣದಲ್ಲಿ ಅಷ್ಟೇ ವಸ್ತುಗಳನ್ನ ಇಟ್ಕೊಳ್ಬೇಕಾಗುತ್ತೆ. ಹೊರಗಡೆ ತುಂಬ ಚಳಿ ಇದ್ರಿಂದ ಮಕ್ಳಿಗೂ ನನಗೂ ಸ್ವಲ್ಪ ಕಾಫಿ ಮಾಡಿಕೊಂಡೆ. ಸೊ ಚಳಿ ತುಂಬ ಇತ್ತಲ್ಲ, ಹಾಗಾಗಿ ಇನ್ನು ಅಡುಗೆ ಎಲ್ಲ ಸ್ಟಾರ್ಟ್ ಮಾಡಿಕೊಂಡು ಅಡುಗೆ ಏನು ಏನು ಅಷ್ಟೇನು ಮಾಡಲಿಲ್ಲ. ಇನ್ನು ಸಂಜೆ ನೈಟಿಗೆ ಇದು ಅಕ್ಕಿ ಮತ್ತು ಕಾಯಿ ತುರಿ ಎಲ್ಲ ಹಾಕ್ಬಿಟ್ಟು ಹಾಗೆ ಒಂದು ಸುಮ್ಮನೆ ದೋಸೆ ಟೈಪು ಮಾಡಿಕೊಂಡೆ. ರೊಟ್ಟಿಗೆ ಅಂದರೆ ಇದು ಕುಂಬಳಕಾಯಿ ಪಲ್ಯ ಚೆನ್ನಾಗಿ ಉಳ್ ಸ್ವಲ್ಪ ಜಾಸ್ತಿನೇ ಉಳಿದಿತ್ತಲ್ಲ, ಹಾಗಾಗಿ ನೆನೆಸ್ಕೊಬಿಟ್ಟು ಆಡಿಸ್ಕೊಂಡೆ. ಇದಕ್ಕೆ ಸ್ವಲ್ಪ ಕಾಯಿ ಎಲ್ಲ ಸೇರಿಸ್ಕೊಂಡು ನಾವು ಆಡಿಸ್ಕೊಂಡು ಒಂದು ರೊಟ್ಟಿ ಟೈಪು ಅಥವಾ ದೋಸೆ ತೆಳ್ಳಗೆ ಕಾಯಿ ದೋಸೆ ತ ದೋಸೆ ಕೂಡ ಮಾಡ್ಕೊಳ್ಬೋದು. ಹಾಗೆ ಕಾಯಿ ಇರಲಿಲ್ಲ ಅಂದ್ಬಿಟ್ಟು ನಾನೇ ಕಾಯಿನ ಸುಲ್ಕೊಳ್ತಾ ಇದ್ದೆ. ಸ್ವಲ್ಪ ಕಾಯಿ ತುರ್ದು ಒಂದು ಅರ್ಧ ಮುಕ್ಕಾಲು ಭಾಗ ಕಾಯಿನ ನಾವು ತುರ್ಕೊಳ್ಬೇಕಾಗುತ್ತೆ. ಈ ಥರ ತುರ್ಕೊಂಡು ಕಾಯಿ ಅಂದರೆ ಅಕ್ಕಿ ಜೊತೆಗೇ ನಾವು ಸೇರಿಸ್ಕೊಳ್ಬೇಕು. ಹಾಗೆ ಒಂದು ಅರ್ಧ ಸ್ಪೂನು ಒಂದು ಸ್ಪೂನು ಉಪ್ಪು ಹಾಕ್ಕೊಂಡು ಆಡಿಸ್ಕೊಂಡು ಈ ಥರ ದೋಸೆ ಟೈಪಲ್ಲಿ, ಅಥವಾ ನಾನು ಅಂದರೆ ಇದು ಒಡಚಿಕೆ ಅಂತ ಹೇಳ್ತಾರೆ ನಮ್ಮ ಕಡೆ, ಆ ಥರ ಮಾಡಿಕೊಂಡು ನಾನು ಮಕ್ಕಳಿಗೇನು ತಿನ್ನೋಕ್ಕೆ ಕೊಟ್ಟೆ. ಹಾಗೆ ನಾನು ಊಟ ಮಾಡಿಕೊಂಡೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಡೇ ಪುಟ್ಟು ವೀಡಿಯೋ ಲಾಗು. ಸೊ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕು ಮತ್ತು ಕಮೆಂಟ್ ಮಾಡಿ ಹೇಗಿದೆ ಅಂತ.